ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಲೋಕಸಭಾ ಚುನಾವಣೆಯ ಒಂದು ಏನು ತಯಾರಿ ನಡೆದಿದೆ. ಈ ಚುನಾವಣೆಯಲ್ಲಿ ನಾನು ಅಖಿಲ ಭಾರತ ಹಿಂದೂ ಮಹಾಸಭಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಿದ್ದೀನಿ. ಹೀಗಾಗಿ ನಮ್ಮ ಧಾರವಾಡ ಲೋಕಸಭಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನವಲಗುಂದ ವಿಧಾನಸಭಾ ಕ್ಷೇತ್ರ, ಕಲಘಟಗಿ ವಿಧಾನಸಭಾ ಕ್ಷೇತ್ರ, ಕುಂದಗೋಳ ವಿಧಾನಸಭಾ ಕ್ಷೇತ್ರ ಹಾಗೂ ಧಾರವಾಡ ಮತ್ತು ಹುಬ್ಬಳ್ಳಿ ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಎಲ್ಲ ಮತ ಬಾಂಧವರಲ್ಲಿ ಹಾಗೂ ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಕೆಲವು ಇನ್ನೂರಕ್ಕಿಂತಲೂ ಹೆಚ್ಚು ಹಳ್ಳಿಗಳ ಒಂದು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಅದು ನಮ್ಮ ಧಾರವಾಡ ಲೋಕಸಭಾ ವ್ಯಾಪ್ತಿ ವ್ಯಾಪ್ತಿಗೆ ಬರುತ್ತೆ. ಟೋಟಲ್ ಆಗಿ ಎಲ್ಲ ಮತದಾರರಿಗೆ ನಾನು ಈ ಚುನಾವಣೆಯ ಒಂದು ಹಬ್ಬದ ನಿಮಿತ್ತವಾಗಿ ಸರ್ವರಿಗೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮಾನ್ಯರೇ, ನಾನು ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಎಸ್ ಎಸ್ ಪಾಟೀಲ್ ಆದ ನಾನು ಚುನಾವಣಾ ಕಣದಲ್ಲಿ ಇರುವುದರಿಂದ ತಮ್ಮೆಲ್ಲರಿಗೆ ನಾನು ವಿನಂತಿಪೂರ್ವಕವಾಗಿ ಕೇಳಿಕೊಳ್ಳೋದೇನೆಂದರೆ, ಸಾಕಷ್ಟು ಲೋಕಸಭಾ ಚುನಾವಣೆಗಳಲ್ಲಿ ಅನೇಕ ಅಭ್ಯರ್ಥಿಗಳ ಕಾರ್ಯವೈಖರಿ ತಾವು ನೋಡ್ತಾ ಇದ್ದೀರಿ. ಯಾವ ರೀತಿ ಇದೆ ಅಂತಕ್ಕಂಥದ್ದು ನಾನು ಯಾವುದೇ ಪಕ್ಷದ ಅಭ್ಯರ್ಥಿಗಳ ಬಗ್ಗೆ ಟೀಕಾ ಮಾಡಲಿಕ್ಕೆ ಹೋಗುವುದಿಲ್ಲ. ನಾನು ಕೇವಲ ಸ್ಪರ್ಧಾಳುವಾಗಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೀನಿ. ನಾನು ಯಾರ ವಿರುದ್ಧ ಸ್ಪರ್ಧೆಯಲ್ಲ, ವ್ಯವಸ್ಥಿತ ಒಂದು ಅವ್ಯವಸ್ಥೆ ವಿರುದ್ಧ ನನ್ನ ಸ್ಪರ್ಧೆ ಇದೆ. ನಾಡಿನ ಸಕಲ ಜೀವರಾಶಿಗಳಿಗೆ ಮತ್ತು ನಾಡಿನ ಸಕಲ ನಿರ್ಗತಿಕರಿಗೆ, ಬಡವರಿಗೆ, ಮಧ್ಯಮ ವರ್ಗದವರಿಗೆ ಆಗ್ತಕ್ಕಂಥ ನಿರಂತರ ಶೋಷಣೆಯನ್ನು ಕಂಡು ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಹೀಗಾಗಿ ಎಲ್ಲ ಮತ ಬಾಂಧವರು ಯಾವುದೇ ಹಣ, ಹೆಂಡ, ಮತ್ತೊಂದು ಇನ್ನೊಂದು ಆಸೆಗಳಿಗೆ ಬಲಿಯಾಗದೆ, ಕೇವಲ ಒಂದು ದಿನದ ಪೂರ್ತಿಕವಾಗಿ ಕೊಡ್ತಕ್ಕಂಥ ಆಸೆ ಆಮಿಷಗಳಿಗೆ ಬಲಿಯಾಗದೆ, ತಾವೆಲ್ಲರೂ ವಿದ್ಯಾವಂತರಿದ್ದೀರಿ, ಯಾರೂ ಕೂಡ ಇಲ್ಲಿ ಅವಿದ್ಯಾವಂತರಿಲ್ಲ, ಎಲ್ಲರೂ ಪ್ರಬುದ್ಧರಿದ್ದೀರಿ, ತಿಳುವಳಿಕೆ ಇದೆ, ಜ್ಞಾನ ಇದೆ, ಎಲ್ಲ ಭಗವಂತ ಬುದ್ಧಿಶಕ್ತಿ ಕೊಟ್ಟಿದ್ದಾನೆ, ವಿದ್ಯೆ ಕೊಟ್ಟಿದ್ದಾನೆ, ತಿಳುವಳಿಕೆ ಕೊಟ್ಟಿದ್ದಾನೆ. ದಯವಿಟ್ಟು ಎಲ್ಲವನ್ನೂ ಅರ್ಥ ಮಾಡ್ಕೊಳ್ರಿ. ಕೇವಲ ಒಂದು ದಿನ ಕೊಡ್ತಕ್ಕಂಥ ಕೇವಲ ಕ್ಷಣಿಕ ಸುಖಕ್ಕಾಗಿ, ಐದುನೂರು ಸಾವಿರ ಕೊಡ್ತಕ್ಕಂಥ ಹಣಕ್ಕಾಗಿ ಅಥವಾ ಕುಡಿತದ ಚಟಕ್ಕಾಗಿ ಕೊಡ್ತಕ್ಕಂಥ ಕಂಟ್ರಿ ಸರಾಯಿ ಒಂದು ಆಸೆಕ್ಕಾಗಿ ದಯವಿಟ್ಟು ನಿಮ್ಮ ಮತದಾನವನ್ನು ಮಾರಿಕೊಳ್ಬೇಡ್ರಿ. ಇದು ನನ್ನ ಕೈ ಮುಗಿದು ಕೇಳ್ಕೊಳ್ತೀನಿ. ನಿಜವಾದ ಅಭ್ಯರ್ಥಿಗೆ ಆದಂಥವ್ರಿಗೆ ನೀವು ಹುಡುಕ್ರಿ, ಆ ಮತದ ಬ್ಯಾಲೆಟ್ ಪೇಪರ್ದಲ್ಲಿ ಆ ಮಷೀನಲ್ಲಿ ನೋಡ್ರಿ, ಯಾವ ವ್ಯಕ್ತಿಗಳು ಎಂಥವ್ರು ಅದಾರ, ಯಾರ್ಯಾರು ಹೆಂಗೆ ಹೆಂಗೆ ಅದಾರ ಅಂತಕ್ಕಂಥದ್ದು ಪರಿಶೀಲನೆ ಮಾಡಿ ನೋಡಿ, ತಿಳಿದು, ಅಳೆದು, ತೂಗಿ ಮತದಾನ ಮಾಡಿ.
ಅಂತ ಹೇಳುತ್ತಾ, ನನಗೆ ನನ್ನ ಒಂದು ಚಿಹ್ನೆ ಪೆನ್ನಿನ ಗುರುತು. ನಾನು ಪತ್ರಕರ್ತನಾಗಿದ್ದೇನೆ, ವಿಶ್ವದರ್ಶನ ಕನ್ನಡ ದಿನಪತ್ರಿಕೆಯ ಸಂಪಾದಕನಾಗಿದ್ದೇನೆ, ನಾಡಿನ ಜ್ವಲಂತ ಸಮಸ್ಯೆಗಳು ಕೂಡ ನನಗೆ ಬಲ್ಲವನಾಗಿದ್ದೇನೆ. ಆ ಸಮಸ್ಯೆಗಳನ್ನು ಹೋಗಲಾಡಿಸಲಿಕ್ಕೆ ಪತ್ರಿಕೆ ಕೂಡ ನನಗೊಂದು ಅಸ್ತ್ರ ಇದೆ. ಆ ಅಸ್ತ್ರವನ್ನು, ಅದೇ ಅಸ್ತ್ರ, ಪೆನ್ನಿನ ಅಸ್ತ್ರ ನನಗೆ ಚುನಾವಣಾ ಆಯೋಗದ ಅಧಿಕಾರಿಗಳು ಪೆನ್ನನ್ನೇ ಕೊಟ್ಟಿದ್ದಾರೆ. ಅದು ನನಗೆ ಬಹಳ ಖುಷಿ ತಂದಿದೆ. ಆ ಪೆನ್ನು ಹಿಡಿದು ಬರೆದಂಥ ನಾಡಿನ ಎಲ್ಲ ವಿದ್ಯಾವಂತರು, ಪ್ರಜ್ಞಾವಂತರು, ನಾಗರಿಕರು, ವಿದ್ಯಾವಂತರು ಎಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಪೆನ್ ಹಿಡಿಯುವ ಕೈಲಿಂದ ಅದೇ ಪೆನ್ನಿಗೆ ಮತದಾನ ಮಾಡಿ ತಾವು ಸಂಪೂರ್ಣವಾಗಿ ನನಗೆ ಯಶಸ್ವಿಯಾಗಿ ಜಯಭೇರಿ ಮಾಡ್ತೀರಿ, ಅತ್ಯಂತ ಹೆಚ್ಚಿನ ಮತಗಳನ್ನು ನೀಡಿ ನನಗೆ ಆರಿಸ್ತಿರ್ತೀರಿ ಅಂತೇಳಿ ವಿಶ್ವಾಸ ಭರಿತನಾಗಿದ್ದೇನೆ. ಇಂತಿ ನಿಮ್ಮ ಅಭ್ಯರ್ಥಿ ಎಸ್ ಎಸ್ ಪಾಟೀಲ್, ಹುಬ್ಬಳ್ಳಿ.